ವಿಶೇಷವಾದ ಒಂದು ರಾಷ್ಟ್ರೀಯ ಪ್ರಶ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಹಣನೂ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಸಂತೋಷದ ವಿಚಾರ. ಆದ್ದರಿಂದ ಸ್ನೇಹಿತರೆ, ಈ ಮೀಡಿಯಾ ಮುಖಾಂತರ ನಾನು ಕೇಳ್ಕೊಳ್ಳೋದು ಏನು, ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಮಾನವ ಸೇವೆಗಾಗಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತದೆ. ಆ ಕಾರ್ಯಕ್ರಮಗಳು ತಾವೆಲ್ಲರೂ ಭಾಗವಹಿಸಬೇಕು. ಅಲ್ಹಮ್ದುಲಿಲ್ಲಾ, ಕರ್ನಾಟಕ ರಾಜ್ಯದ ಹೆಸರಾಂತ ಸಂಸ್ಥೆ, ಇಡೀ ರಾಜ್ಯ ಎಲ್ಲ ದೇಶದ ಜನಗಳಿಗೆ ಗೊತ್ತಿದೆ. ಮಾನವ ಸೇವೆಗಾಗಿ ಸ್ಥಾಪನೆ ಮಾಡ್ತಕ್ಕಂಥ ಒಂದು ಸಂಸ್ಥೆ ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಅಂತ. ಇದರ ಸಂಸ್ಥಾಪಕರು ಮತ್ತು ಅಧ್ಯಕ್ಷರು ನನ್ನ ಬಳಿ ಕೂತವ್ರೆ. ಇವರು ತಮ್ಮ ಸ್ವಂತ ಖರ್ಚಿಂದ ಈ ಒಂದು ಬೃಹತ್ವಾದ ಒಂದು ಸಂಸ್ಥೆಯನ್ನು ಕಟ್ಟಿ ಈ ಸಂಸ್ಥೆಯನ್ನು ನಾನು ಜ ಮಾನವ ಜನಾಂಗಕ್ಕೆ ಸೇವೆಗೆ ಬಿಡಬೇಕಂಥೇಳಿ ಇವತ್ತು ಬಿಟ್ಟಿರ್ತಕ್ಕಂಥ ಈ ಸಂಸ್ಥೆ ಇದು. ಈ ಸಂಸ್ಥೆಯಲ್ಲಿ ಎಲ್ಲ ಥರದ ಮಾನವ ಸೇವೆಗಳು ಕಾರ್ಯಕ್ರಮಗಳು ನಡೀತದೆ, ತಮಗೆಲ್ಲ ಗೊತ್ತಿದೆ, ಅದು ಹೇಳೋದು ಈ ಅವಶ್ಯಕತೆ ಇಲ್ಲ. ಇವತ್ತು ಜುಲೈ ಇಪ್ಪತ್ತು ಹತ್ತೊಂಬತ್ತರಂದು ಜುಲೈ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಂದು ಶನಿವಾರ ಸಂಜೆ ಆರು ಗಂಟೆಗೆ ರಾಷ್ಟ್ರೀಯ ಸಮ್ಮೇಳನ ಅಜ್ಮತ್ ಅಹಲೆ ಬೈತ್ ಅಂಥೇಳಿ ರಾಷ್ಟ್ರೀಯ ಹದಿಮೂರನೇ ಸಮ್ಮೇಳನ ಇವತ್ತು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಿಂದಲೇ ಮಾತ್ರ ಅಲ್ಲ, ಉತ್ತರ ಪ್ರದೇಶ, ಆಂಧ್ರ ಪ್ರದೇಶ, ದೇಶದ ಮೂಲೆ ಮೂಲೆಗಳಿಂದ ಸೂಫಿ ಸಂತರು ಉಲ್ಮಾಗಳು ಬರ್ತಾರೆ. ಅದ್ರ ಜೊತೆಗೆ ನಮ್ಮ ರಾಜಕೀಯ ವ್ಯಕ್ತಿಗಳು, ಇನ್ನಿತರರು, ವಿಜ್ಞಾನಿಗಳು ಎಲ್ಲರೂ ಭಾಗವಹಿಸ್ತಾರೆ ಈ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮ ಎಲ್ರಿಗೂ ಬೇಕಾಗಿರುತ್ತಂಥ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ಇಂಥ ಕಾರ್ಯಕ್ರಮ ವರ್ಷಕ್ಕೊಮ್ಮೆ ಸಿಗೋದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಇಂಥ ಉಲ್ಮಾಗಳನ್ನ ಕರೆಸ್ಬೇಕಂದ್ರೆ. ಅಂಥ ದೊಡ್ಡ ದೊಡ್ಡ ಉಲ್ಮಾಗಳು ಬರ್ತಾಯಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ವಿಶೇಷವಾದ ಒಂದು ಆಸನಗಳನ್ನು ಕಾದಿರಿಸಲಾಗಿದೆ. ಅದ್ರ ಜೊತೆಗೆ ಊಟದ ವ್ಯವಸ್ಥೆ ಇರ್ತದೆ. ಅದ್ರ ಜೊತೆ ವಿಶೇಷವಾಗಿ ಇಡೀ ನಾನಾದರೂ ನೋಡಿದ್ದೀನಿ, ಸುಮಾರು ಕಲಾವಿಗರಿಗೆ, ಬರಹಗಾರಗಳಿಗೆ ಎಲ್ಲರಿಗೆ ಪ್ರಶಸ್ತಿಗಳನ್ನು ವಿತರಣೆ ಮಾಡ್ತಾರೆ. ರಾಜ್ಯ ಪ್ರಶಸ್ತಿ, ಆ ಪ್ರಶಸ್ತಿ, ಈ ಪ್ರಶಸ್ತಿಯಿಂದ ಇಡೀ ದೇಶದಲ್ಲಿ ಮೊದಲನೇ ಬಾರಿಗೆ ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ನ ಅಧ್ಯಕ್ಷರು ಅಲ್ಲ ಅತೀಕ್ ಅಹಮದ್ ಸಾಹೇಬರು ಎಂಥ ಜನಗಳನ್ನ ಹುಡುಕಿದ್ದಾರೆ ಅಂತ ಹೇಳಿದರೆ ಅವರು ಯಾರ ಕಣ್ಣಿಗೂ ಕಾಣಲ್ಲ. ಆದರೆ ಈ ಸಮಾಜಕ್ಕೋಸ್ಕರ, ಈ ಜನಾಂಗಕ್ಕೋಸ್ಕರ, ಈ ಮಾನವ ಮೌಲ್ಯಗಳನ್ನು ಎತ್ತಿಡ್ತಕ್ಕಂಥ ಜನಗಳು ಏನು ನಮ್ಮ ಮದ್ರಸೆಗಳಲ್ಲಿ, ಮಸೀದಿಗಳಲ್ಲಿ ನಮಾಜ್ ಪ್ರೇ ಮಾಡಿಸೋ ಸಂದರ್ಭದಲ್ಲಿ ಮೌಲ್ಯಗಳು, ಇತ್ ಇತರರು ವಿದ್ಯಾರ್ಥಿಗಳಿಗೆ ತಮ್ಮ ಮನೆಯಲ್ಲಿ ಪಾಠ ಹೇಳ್ತಕ್ಕಂಥ ವ್ಯಕ್ತಿಗಳು ಇವತ್ತು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆ ಪಾಠದಿಂದ ಇವತ್ತು ಜನಗಳ ಒಂದು ಮಾನವ ಮೌಲ್ಯಗಳನ್ನು ಎತ್ತಿಡುವಂಥ ಕೆಲಸ ಮಾಡ್ತಕ್ಕಂಥ ಜನಗಳನ್ನ ಇವತ್ತು ಆಯ್ಕೆ ಮಾಡಿ, ಹತ್ತು ಜನಗಳನ್ನ ಆಯ್ಕೆ ಮಾಡಿ ಅವ್ರಿಗೆ ವಿಶೇಷವಾದ ರಾಷ್ಟ್ರೀಯ ಪ್ರಶಸ್ತಿ ರೀತಿಯಲ್ಲಿ ಒಂದು ಸನ್ಮಾನ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ನಿಜಕ್ಕೂ ಇದು ಸಂತೋಷದ ವಿಚಾರ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈ ಏನು ಮದ್ರಸಗಳಿದೆ, ಮದ್ರಸ ಕೂಡ ಸಹ ಮಾನವ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥ ಪಾಠ ಹೇಳ್ಕೊಡ್ತಾರೆ. ಅಲ್ಲಿ ಮನುಷ್ಯ ಹೆಂಗೆ ಬದುಕಬೇಕು, ಯಾವ ರೀತಿ ಬೆಳಗ್ಗೆ ಎದ್ದರೆ ಸಂಜೆ ಮತ್ತು ರಾತ್ರಿ ಮಲಗಿದ್ರೆ ಬೆಳಗ್ಗೆ, ಏನು ಇಪ್ಪತ್ನಾಲ್ಕು ಗಂಟೆ ಇದೆ ಜೀವನದಲ್ಲಿ, ಆ ಜೀವನದಲ್ಲಿ ಮನುಷ್ಯ ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು, ಯಾರ ಜೊತೆ ಹೆಂಗಿರ್ಬೇಕಂತ ಪಾಠ ಹೇಳ್ತಕ್ಕಂಥ ಜನ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಇಡೀ ಸಮಾಜಕ್ಕೆ ಕಾಣ್ತಾ ಇಲ್ಲ. ಆದರೆ ಅಲ್ಲ ಜತೀಕ್ ಅಹಮದ್ ಸಾಹೇಬರು, ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಚೇರ್ಮನ್ರು, ಅವರು ಹುಡುಕಿ ಹುಡುಕಿ ಅವ್ರ ಮನೆಗಳಿಗೆ ಹೋಗಿ ಅವ್ರಿಗೆ ಹುಡುಕಿ ಆಯ್ಕೆ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಬಂದಿದ್ದಾರೆ. ಅವರು ಒಂಥರ ಕಣ್ಣೀರು ಹಾಕೋ ರೀತಿಯಲ್ಲಿ ನಮ್ಮ ಜೊತೆ ವರ್ತನೆ ಮಾಡಿದ್ರು. ನಾವು ನಲ್ವತ್ತು ವರ್ಷ ಐವತ್ತು ವರ್ಷ ಸೇವೆ ಮಾಡಿದ್ದೀವಿ, ಈ ಮಾನವ ಸೇವೆ ಮಾಡ್ತಕ್ಕಂಥವ್ರಿಗೆ ಯಾರೂ ಗುರುತಿಸ್ತಾ ಇಲ್ಲ, ತಾವು ಗುರುತು ಮಾಡಿದ್ದೀರ ಅಂಥೇಳಿ ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅಂಥ ಜನಗಳನ್ನ ಕರೆಸಿ ಒಂದು ವಿಶೇಷವಾದ ಒಂದು ರಾಷ್ಟ್ರೀಯ ಪ್ರಶ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಹಣನೂ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ಸಂತೋಷದ ವಿಚಾರ. ಆದ್ದರಿಂದ ಸ್ನೇಹಿತರೆ, ಈ ಮೀಡಿಯಾ ಮುಖಾಂತರ ನಾನು ಕೇಳ್ಕೊಳ್ಳೋದು ಏನು, ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ ಮಾನವ ಸೇವೆಗಾಗಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತದೆ. ಆ ಕಾರ್ಯಕ್ರಮಗಳು ತಾವೆಲ್ಲರೂ ಭಾಗವಹಿಸಬೇಕು. ಈ ಶನಿವಾರ ಹತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಖುದ್ದು ಸಾಬ್ ಈದ್ಗಾ ಮೈದಾನ ಅಂತಿದೆ ಮಿಲ್ಲರ್ಸ್ ರೋಡಲ್ಲಿ, ತಾವೆಲ್ಲರೂ ತಮ್ಮ ಕುಟುಂಬ ಸಮೇತ, ಸ್ನೇಹಿತರ ಸಮೇತ, ಆತ್ಮೀಯರ ಸಮೇತ ಬಂದು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದ್ರ ಜೊತೆಗೆ ತಮ್ಮೆಲ್ರಿಗೂ ಅಲ್ಲಿ ಊಟದ ವ್ಯವಸ್ಥೆ ಇರ್ತದೆ, ಇನ್ನಿತರ ಎಲ್ಲ ರೀತಿಯ ವ್ಯವಸ್ಥೆ ಇರ್ತದೆ. ತಾವು ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು ನಾಲ್ಕು ಸಾವಿರ ಜನ ಬರೋ ಒಂದು ಒಂದು ಪ್ಲಾನ್ ಹಾಕ್ಕೊಂಡಿದ್ದೀವಿ. ಇದು ರಾಷ್ಟ್ರೀಯ ಸಮ್ಮೇಳನ, ಇಡೀ ರಾಷ್ಟ್ರದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ. ಯು ಪಿ ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ದಿಲ್ಲಿ ಇರ್ಬೋದು, ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ನಾವು ಸುಮಾರು ಜ ಸುಮಾರು ಉಲ್ಮಾಗಳು ನಮ್ಮ ವೇದಿಕೆ ತಾವೆಲ್ಲ ನೋಡಿದ್ದೀರ, ಹೆಸರಾಂತ ವೇದಿಕೆಗೆ ಹೆಸರಾಂತ ಹೆಸರಿದೆ ನಮಗೆ. ನಮ್ಮ ವೇದಿಕೆಯಲ್ಲಿ ಉಲ್ಮಾಗಳು, ಸೂಫಿಗಳೇ ಒಂದು ನೂರಿಪ್ಪತ್ತು ಜನ ಕೂತ್ಕೊತಾರೆ. ನಾನಾದರೂ ಅಂದ್ಕೊಂಡಿದ್ದೀನಿ, ಇಡೀ ರಾಜ್ಯದಲ್ಲಿ ಇಂಥ ವೇದಿಕೆ ಯಾರೂ ಹಾಕಲ್ಲ. ಸಯೀದಾ ಜೈನಬ್ ಎಜುಕೇಷನ್ ಫೌಂಡೇಶನ್ನ ಚೇರ್ಮನ್ರು ವೇದಿಕೆ ಹೆಸರಾಂತ ವ್ಯಕ್ತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಉದ್ದೇಶ ಏನು, ಅವರು ಕೂತಿರ್ತಾರೆ ಮೇಲೆ ವೇದಿಕೆಯಲ್ಲಿ, ಅವರೆಲ್ಲರೂ ಏನು ವೀಕ್ಷಕರು ಬಂದಿರ್ತಾರೆ, ಎಲ್ಲರೂ ಈಸಿಯಾಗಿ ಅವ್ರು ಕಾಣಬೇಕು.
ಎಲ್ಲರಿಗೂ ಒಂದೇ ವೇದಿಕೆ.
ಎಲ್ಲರನ್ನ ಎಸ್ ಎಸ್ ವೇದಿಕೆಯಲ್ಲಿ ಕುಣಿಸಿರ್ತೀವಿ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.